ಇದು ಬೆಂಗಳೂರು ಟು ಅಂತೇಳಿ ಇಪ್ಪತ್ತು ವರ್ಷ ಆಯ್ತು ಇದು.
ಹಾ.
ಎರಡು ಎರಡು ಕಟಿಂಗ್ ಹಾಕ್ತೀವಿ. ಫಸಲು ಚೆನ್ನಾಗಿ ಬರುತ್ತೆ. ಚಿಕ್ಕ ಸಿಕ್ಕು ಪುಟ್ಟಿರ್ತದೆ, ಇದು ಸಿಕ್ಕಿರ್ತದೆ. ಇದು ಫಸಲು ಇಲ್ದೇ ಇರೋ ಇದರಲ್ಲಿ ಅವೆಲ್ಲ ಕಿತ್ತಾಕಿ ಸುಳಿ ಆಟ ಮಾಡ್ತೀವಿ. ಸುಳಿ ಆಟ ಮಾಡಿದ್ಮೇಲೆ ಚೆನ್ನಾಗಿ ಗ್ರೋತ್ ಚೆನ್ನಾಗಿ ಬರ್ತದೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ಇವೆಲ್ಲ ಕಟಿಂಗ್ ಮಾಡಿ ಆದ್ಮೇಲೆ ಇವೆಲ್ಲ ಬರೋದಕ್ಕೆ ಚೆನ್ನಾಗ್ ಆಗುತ್ತೆ, ಗಾಳಿ ಬೆಳಕು.
ಗಾಳಿ ಬೇರೆ ಎಲ್ಲ ಗಾಳಿ ಬೀಳುತ್ತಂತಂದ್ರೆ ಇದು ಜಾಸ್ತಿ ಒಡ್ಸಿರುತ್ತೆ.
ಹಾ.
ಅದನ್ನ ತೆಗಿತೀವಿ. ಒಂದೊಂದು ಫಸಲು ಇಲ್ದಿರೋವು ತೆಗಿತೀವಿ.
ಹ್ಮ್.
ತೆಗೆದಿದ್ದಾದ್ಮೇಲೆ ಸುಳಿ ಆಟ ಮಾಡ್ತೀವಿ.
ಹ್ಮ್.
ಸುಳಿ ಆಟ ಆಟ ಮಾಡಿದ್ರೆ ಚೆನ್ನಾಗಿ ಸ್ವಲ್ಪ ಗಾಳಿ ಆಡುತ್ತೆ, ಔಷಧಿ ಹೊಡ್ಕೊಳಕ್ಕೆಲ್ಲ ಅನುಕೂಲ ಆಗುತ್ತೆ.
ಹ್ಮ್. ಇದು ಟೋಟಲ್ ಎಷ್ಟು ಎಕರೆ ಇದೆ ಅಂದ್ರೆ?
ನಾಲ್ಕೂವರೆ ಎಕರೆ.
ನಾಲ್ಕೂವರೆ ಎಕರೆ. ಸೊ ಈ ನಾಲ್ಕೂವರೆ ಎಕರೆಗೂ ನೀವು ಪ್ರೂನಿಂಗ್ ಅಂದ್ರೆ ಕಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ? ಆ
ಒಂದು ಎರಡು ಜಾಸ್ತಿ ಜನ ಆಳು ಲೇಬರ್ಸ್ ಬಂದರೆ ಮೂರು ದಿವಸಕ್ಕೆಲ್ಲ ಕಟ್ ಮಾಡ್ತೀವಿ.
ಹ್ಮ್. ಹ್ಮ್. ಅಂದ್ರೆ ಎಷ್ಟು ನಾಲ್ಕು ಎಕರೆಗೂ ಎಷ್ಟು ಜನ ಲೇಬರ್ಸ್ ಬೇಕಾಗುತ್ತೆ, ಎಷ್ಟು ದಿನ ತಗೋತಾರೆ?
ಒಂದು ಐವತ್ತು ಐವತ್ತೈದು ಜನ ಬರ್ತಾರೆ.
ಓಕೆ, ದಿನಕ್ಕೆ ಐವತ್ತು ಐವತ್ತೈದು ಜನ?
ಅಲ್ಲಲ್ಲಲ್ಲ, ಎಲ್ಲ ಟೋಟಲ್ಲು ಐವತ್ತೈದು ಜನ.
ಓ ಹಾ ನಾಲ್ಕು ದಿನ ಹಿಡಿಯುತ್ತಾ ಎಲ್ಲ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಎರಡು ದಿನ ಇಲ್ಲ ಮೂರು ದಿವಸ.
ಓಕೆ.